ಏನ್ ಒಬ್ರು ಆನ್ಲೈನಲ್ಲೇ ಇಲ್ವಲ್ಲ? ಬೆಂಗಳೂರಲ್ಲಿ ಮಳೆನೇ ಬರ್ತಾ ಇಲ್ಲ. ಹಾ, ಮಳೆನಾದ್ರೂ ಬಂದು ಮ್ಯಾಚ್ ನಿಂತೋಗ್ಬಿಟ್ರೆ ಒಂದ್ ಪಾಯಿಂಟ್ ಆದ್ರೂ ಸಿಗುತ್ತೆ ಅನ್ನೋ ಒಂದು ಖುಷಿ ಇರುತ್ತೆ. ಏನಂತೀರಾ? ಮಳೆ ಬಂದು ಮ್ಯಾಚ್ ನಿಂತೋಗ್ಬಿಟ್ರೆ ಒಂದ್ ಪಾಯಿಂಟ್ ಆದ್ರೂ ಸಿಗುತ್ತೆ, ಇಲ್ಲಾಂದ್ರೆ ಅದು ಇಲ್ಲ. ನಮ್ಮ ಬೌಲರ್ಸ್ಗೆ ಯಾವ ರೇಂಜಲ್ಲಿ ಗುಮ್ತಾರೆ ಅಂದ್ರೆ ನೆನೆಸ್ಕೋಬೇಕು ಇವತ್ತು. ಯಾಕಂದ್ರೆ ನರೇನ್ ಬ್ಯಾಟಿಂಗ್, ನರೇನ್ ಯಾವ ರೇಂಜಲ್ಲಿ ಆಡ್ತಿದ್ದಾನೆ ಅಂತ ಗೊತ್ತಿದೆ. ಇನ್ನ ನಮ್ಮ ಆರ್ ಸಿ ಬಿ ಬೌಲರ್ಸ್ಗಳನ್ನ ನೆನೆಸ್ಕೊಂತ ಇದ್ರೆ ಗಾಬರಿ ಆಗ್ತಿದೆ, ಯಾವ ರೇಂಜಲ್ಲಿ ಗುಮ್ಮಲ್ಲ ಅಂತ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಏನ್ ಗುರು ವಿಡಿಯೋ ಗೇಮ್ ಅಲ್ಲಿ ಒದ ಹೊಡಿಯೋದಕ್ಕೂ ಒದ್ದಾಡಬೇಕು. ಇನ್ನೂರೈವತ್ತು ಇನ್ನೂರ ಎಂಬತ್ತು ಏನ್ ಗುರು ಇದು ಸ್ಕೋರು? ಆ ಆ ಹೆಡ್ಗೆ ಏನಾಗಿದೆ ಅಂತಾನೆ ಗೊತ್ತಿಲ್ಲ. ಮೋಸ್ಟ್ಲಿ ಹೇಳ್ಬಿಟ್ಟೆ ಬಂದ್ಬಿಡ್ತಾನೆ ನಾನು ಇವತ್ತು ಹುಚ್ಚುನಾಯಿ ಹೊಡೆದಂಗೆ ಹೊಡಿದೀನಿ ಅಂತ. ಒಟ್ಟಲ್ಲಿ ಟಾಪ್ ಏನ್ ಸ್ಕೋರ್ ಇದೆ ಎಲ್ಲಾನು ಎಸ್ ಎಸ್ ಆರ್ ಎಚ್ ಬಂದ್ಬಿಡ್ತಾರೆ ನನ್ನ ಪ್ರಕಾರ. ಇವತ್ತು ಬೆಂಗಳೂರಲ್ಲಿ ಬೇರೆ ಮ್ಯಾಚು, ಒಂದ್ ಮ್ಯಾಚ್ ಆಲ್ರೆಡಿ ದಬಾಕೊಂಡ್ಬಿಟ್ಟಿದೀವಿ. ಪ್ಲೇ ಆಫ್ಗೆ ಹೋಗ್ಬೋದಾ ಆರ್ ಸಿ ಬಿ ಅಂತ ಸುಮಾರು ಜನಕ್ಕೆ ಒಂದು ಕ್ವಶನ್ ಇದೆ. ನನ್ನ ಪ್ರಕಾರ ಇರೋ ಏಳು ಮ್ಯಾಚ್ ಅಲ್ಲಿ ಏಳು ಮ್ಯಾಚು ಗೆಲ್ಬೇಕು ಗುರು. ಏಳು ಮ್ಯಾಚ್ ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, ರನ್ ರೇಟ್ ಅಲ್ಲಿ ಗೆಲ್ಬೇಕು. ರನ್ ರೇಟ್ ಅಲ್ಲಿ ಏನಾದ್ರೂ ಗೆದ್ರೆ, ಆ ರೇಂಜ್ ಅಲ್ಲಿ ಏಳು ಮ್ಯಾಚು ರನ್ ರೇಟ್ ಅಲ್ಲಿ ಗೆದ್ರೆ ಒಂದು ಲೆವೆಲ್ಗೆ ಪ್ಲೇ ಆಫ್ಗೆ ಬರ್ತೀವಿ. ಇದಂತೂ ಬರ್ದಿಡ್ಕೊಂಬಿಡಿ, ಇದು ಕನಸಿನ ಮಾತು. ಏಳಕ್ಕೆ ಏಳು ಮ್ಯಾಚ್ ಗೆಲ್ಲೋದಲ್ಲ, ಚಾನ್ಸೇ ಇಲ್ಲ. ಪ್ಲೇ ಆಫ್ಗೂ ಹೋಗಲ್ಲ. ಪ್ಲೇ ಆಫ್ಗೆ ಹೋಗೋದಂತೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ಮರ್ತ್ಕೊಂಡ್ಬಿಡ್ಬೇಕು ಈ ವರ್ಷ ಕಪ್ಪು ಕಂಡೋರ್ದು ಅಂತ ತಿಳ್ಕೊಂಡ್ಬಿಟ್ರೆ ತುಂಬಾ ಒಳ್ಳೇದು. ಇಲ್ಲ ಅಂದ್ರೆ ಅದೇನೋ ಅಂತಾರಲ್ಲ, ನಮ್ಮ ಹಣೆ ಬರನೇ ಸರಿ ಇಲ್ಲ. ಹ್ಮ್ ಬ್ಯಾಟಿಂಗು ಸೂಪರ್ ಇದೆ ಒಂದ್ ಲೆವೆಲಲ್ಲಿ ಓಕೆ. ಬೌಲಿಂಗ್ ಅಂತೂ ಕೇಳಲೇಬೇಡ್ರಿ, ಹುಚ್ಚು ನಾಯಿ ಹೊಡೆತ. ಇವತ್ತು ಎಷ್ಟು ಸ್ಕೋರ್ ಹೋಗುತ್ತೋ, ಫಸ್ಟ್ ಬ್ಯಾಟಿಂಗ್ ಏನಾದ್ರೂ ಅವ್ರು ತಗೊಂಡು ಯಾವ ರೇಂಜಲ್ಲಿ ಗುಂಬೋದು ಅಂತ ಇವಾಗಲೇ ಯೋಚನೆ ಮಾಡ್ತಾ ಇದ್ದೀನಿ. ಒಟ್ನಲ್ಲಿ ಈ ಸತಿ ಕಪ್ ನಮ್ದಲ್ಲ, ಪ್ಲೇ ಆಫ್ಗೆ ಹೋಗೋದಂತೂ ನಿಜವಾಗ್ಲೂ ಕಷ್ಟ ಇದೆ, ಹೋಗೋದು ಇಲ್ಲ, ಅದಂತೂ ಪಕ್ಕ. ಆರನೇ ಸ್ಥಾನಕ್ಕೋ ಐದನೇ ಸ್ಥಾನಕ್ಕೋ ಬಂದ್ರೆ ಒಂದ್ ಲೆವೆಲಲ್ಲಿ ಬೆಟರ್ then ಒಂದ್ ಸ್ವಲ್ಪ ನೆಮ್ಮದಿ ಅನ್ಸುತ್ತೆ. ಕೊನೆ ಒಂದು ಹತ್ತನೇ ಸ್ಥಾನದಲ್ಲೇ ಇದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಏನ್ ಗುರು ಆಡಿರೋ ಆರು ಮ್ಯಾಚ್ ಅಲ್ಲಿ ಏನ್ ಗುರು ಒಂದ್ ಮ್ಯಾಚ್ ಒಂದ್ ಮ್ಯಾಚ್ ಅದೇನು ಗೆದ್ರು ನಂಗೆ ಗೊತ್ತೇ ಆಗ್ತಿಲ್ಲ. ಅದು ಏನೋ ಆ ದಿನೇಶ್ ಕಾರ್ತಿಕ್ ರವರಿಂದ ಒಂದು ಕೃಪಾ ಕಟಾಕ್ಷದಿಂದ ಆ ಮ್ಯಾಚು ಗೆದ್ವಿ, ಇಲ್ಲ ಅಂದ್ರೆ ಅದು ಗೆಲ್ಲಕ್ ಚಾನ್ಸೇ ಇಲ್ಲ. ಇವತ್ತು ಕೆ ಕೆ ಆರ್ ಮೇಲೆ ನಿಮ್ಮ ಅನಿಸಿಕೆ ಎಷ್ಟು ಸ್ಕೋರ್ ಬರ್ಬೋದು? ನನ್ಗ್ಯಾಕೋ first batting K K R ಆಡಿದ್ರೆ ಒಂದ್ ಇನ್ನೂರ ಐವತ್ತು ಇನ್ನೂರ ಅರವತ್ತು ಏನಪ್ಪ ಕಳೆದ ವರ್ಷ ಅಲ್ಲ, I P L ಇತಿಹಾಸದಲ್ಲಿ ಇನ್ನೂರ್ ರನ್ ದಾಟ್ಬಿಟ್ರೆ ಚೇಸ್ ಮಾಡೋದಕ್ಕೆ ಒಂದ್ ಟೆನ್ಷನ್ ಆಗ್ತಿತ್ತು. ಏನಿಲ್ಲ ಗುರು, ಇವಾಗ ಇನ್ನೂರ ಐವತ್ತು ಮುನ್ನೂರ್ ಹತ್ತತ್ರ ಹೋಗ್ಬಿಡ್ತಾ ಇದಾರೆ. ಇನ್ನೇನ್ ಮುನ್ನೂರ ಹೊಡೆದು ಬಿಡ್ತಾರೆ ನಮ್ಮ ಮೇ ಬಿ. ಇವತ್ತು ಅದನ್ನ ದಾಖಲೆ ಮಾಡ್ಬಿಟ್ಟಿರನಪ್ಪ, ಆಮೇಲೆ ಮುನ್ನೂರ್ ಇನ್ನೂರ್ ಹೊಡೆದ್ಬಿಟ್ಟು ಹ್ಮ್ ಆರ್ ಸಿ ಬಿ ಅವ್ರು ಸಿಕ್ಕಿದ್ರೆ ಎಲ್ಲಾರು ಫಾರ್ಮ್ ಬಂದ್ಬಿಡ್ತಾರೆ, ಎಲ್ಲಾರು ಹಾಕೊಂಡ್ ಬಂದ್ಬಿಡ್ತಾರೆ. ಇವತ್ತು ಸುನಿಲ್ ನರೇನ್ ಏನ್ ಮಾಡ್ತಾರೆ ಅಂತ ನಾನಂತೂ ವೇಟ್ ಮಾಡ್ತಾ ಇದ್ದೀನಿ. ಅಪ್ಪ ದೇವ್ರೆ, ದಯವಿಟ್ಟು ಫಸ್ಟ್ ಬ್ಯಾಟಿಂಗು ಆರ್ ಸಿ ಬಿನೇ ಆಡ್ಲಿ, ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೊಡಿಲಿ, ಆಮೇಲೆ ಹೊಡ್ಸ್ಕೊಂಡ್ರು ಪರವಾಗಿಲ್ಲ. ದಯವಿಟ್ಟು ಸೆಕೆಂಡ್ ಬ್ಯಾಟಿಂಗ್ ಮಾತ್ರ ನಮಗ್ ಬೇಡ ಗುರು. ಸೆಕೆಂಡ್ ಬ್ಯಾಟಿಂಗ್ ಏನಾರ ಅಪ್ಪಿ ತಪ್ಪಿ ಏನಾದ್ರು ನಾವು ಆಡ್ಬಿಟ್ರೆ ಅವ್ರು ಇನ್ನೂರೈವತ್ತು ಮುನ್ನೂರ ಹೊಡಿಯೋದು, ಅದು ರೆಕಾರ್ಡ್ ಬ್ರೇಕ್ ಮಾಡೋದು, ತಿರ್ಗಾನ ಇವು ನನ್ ಮಕ್ಕಳಿಗೆ ಬೈಯೋದು, ತಲೆ ಕೆಟ್ಟೋಗುತ್ತೆ. ಬೇಜಾರಾಗ್ತಿದೆ ಅಣ್ಣ. ಏನು ಮಾಡಕ್ ಆಗಲ್ಲ ಸರ್, ಏನ್ ಮಾಡಕ್ಕಾಗುತ್ತೆ, ಬರೀ ಸೋಲು ಸೋಲು. ಏನಂದ್ರೆ ಮ್ಯಾನೇಜ್ಮೆಂಟ್ ಸರಿ ಇಲ್ಲ, ಇತ್ತಾಗೆ ಬೌಲಿಂಗ್ ಚೆನ್ನಾಗಿದ್ರೆ ಬ್ಯಾಟಿಂಗ್ ಚೆನ್ನಾಗಿರಲ್ಲ, ಬ್ಯಾಟಿಂಗ್ ಚೆನ್ನಾಗಿದ್ರೆ ಬೌಲಿಂಗ್ ಚೆನ್ನಾಗಿರಲ್ಲ. ಬ್ಯಾಟಿಂಗು ನೂರ್ ತೊಂಬತ್ತು ಚಿಲ್ಲರೆ ಹೊಡೆದ್ರು ಇವ್ ನನ್ ಮಕ್ಳು ನ್ಯಾಯ ಹೊಡ್ಸ್ಕೊಂಡಂಗ್ ಹೊಡ್ಸ್ಕೊ ಹದಿನೈದು ಓವರ್ಗೆಲ್ಲ ಮ್ಯಾಚ್ ಮುಗಿಸ್ಬಿಡ್ತಾರೆ ಬೌಲರ್ಸ್ಗಳು. ಏನ್ ಮಾಡಕ್ಕಾಗುತ್ತೆ, ಏನು ಮಾಡಕ್ಕಾಗಲ್ಲ. ನಮ್ಮ ಹಣೆ ಬರ ಇಷ್ಟೇ. ಆ ಯಾವ್ದೋ ರೀಸೆಂಟ್ ಆಗಿ ಯಾವ್ದೋ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿದೆ, ಎರಡ್ ಸಾವಿರದ ಇಪ್ಪತ್ತ ಒಂಬತ್ತಕ್ಕೇನೋ ಮೇ ಬಿ ನಾವು ಕಪ್ ಗೆಲ್ತೀವಂತೆ. ಏನು ಮಾಡಕ್ಕಾಗಲ್ಲ. ಮತ್ತೆ ಆರ್ ಸಿ ಬಿನ ನಂಬ್ಕೊಂಡು ಈ ಕಿತ್ತೋದು ಬೆಟ್ಟಿಂಗ್ ದಂಧೆ ಎಲ್ಲ ಮಾಡ್ಕೊಳಕ್ಕೆಲ್ಲ ಹೋಗ್ಬೇಡಿ. ಮತ್ತೆ ಆರ್ ಸಿ ಬಿ ಅಂತ ಅಲ್ಲ, ಯಾವ್ದೇ ಕಾರಣಕ್ಕೂ ಆಡಕ್ ಹೋಗ್ಬೇಡಿ. ಒಂದು ಏನಂತಾರೆ, ಮನೋರಂಜನೆಗಾಗಿ ನೋಡಿ ಮ್ಯಾಚ್ನ. ಕಪ್ ಗೆದ್ದಿಲ್ಲ ಅನ್ನೋ ಒಂದು ಫೀಲ್ ಬೇರೆ, ಅದ್ರಲ್ಲಿ ಈ ತರ ದುಡ್ಡು ಹಾಕೊಂಡು ಆ ಕಟ್ಕೊಂಡು ಏನೇನೋ ಅವ್ಯವಸ್ಥೆ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ಯಾವತ್ತು ಒಂದು ಮನೋರಂಜನೆಗಾಗಿ ನೋಡಿ. ಮ್ಯಾನೇಜ್ಮೆಂಟ್ ನೆಕ್ಸ್ಟ್ ಟೈಮ್ ಪಕ್ಕಾ ಚೇಂಜ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಮ್ಯಾನೇಜ್ಮೆಂಟ್ ಚೇಂಜ್ ಮಾಡೇ ಮಾಡ್ತಾರೆ ಗುರುವೆ, ಅದಂತೂ ಪಕ್ಕ. ಈ ಮ್ಯಾನೇಜ್ಮೆಂಟ್ ಇಟ್ಕೊಂಡ್ರೆ ಮುಗೀತು ಕತೆ. ಏನ್ ಗುರು ನಮ್ಮವ್ರ ಬೌಲರ್ಸ್ ಕೂಡ ಯಾರು ಗುರು ಅವರು? ಆ ಯಪ್ಪ, ಇದಕ್ ಇದ್ರ ಇದಕ್ ಬದ್ಲು ಯಾವ್ದೋ ಹುಡುಗಿರ್ನ ಕರ್ಕೊಂಬಂದ್ ಆಡಿಸ್ಬಿಟ್ರೆ ಹೆಂಗಿದ್ರು ಕಪ್ ಗೆದ್ದಿದ್ದು ಪುಣ್ಯ ಗುರು. ಹುಡುಗಿರಾದ್ರೂ ಕಪ್ ಗೆದ್ರಲ್ಲ ಎರಡು ವರ್ಷಕ್ಕೇನೆ, ಅದೊಂದೇ ಸಮಾಧಾನ, ಒಂದು ವ್ಯಾಲ್ಯೂ ಆರ್ ಸಿ ಬಿಗೆ ಅದೊಂದೇ ಒಂದು ಖುಷಿ. ಅದಕ್ಕೊಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು.
ಮತ್ತೆ ನೋಡೋಣ ಸ್ನೇಹಿತರೆ, ಇವತ್ತಿನ ಮ್ಯಾಚು ಯಾವ ರೇಂಜಿಗೆ ಇರುತ್ತೆ. ಏ ದಯವಿಟ್ಟು ಟಾಸ್ ಗೆದ್ರೆ ಫಸ್ಟ್ ಬ್ಯಾಟಿಂಗ್ ತಗೊಳ್ರಿ ಅಂತ ನಾನೇ ಕೇಳ್ಕೊಂತ ಇದ್ದೀನಿ. ಯಾಕಂದ್ರೆ ಎಷ್ಟಾಗುತ್ತೋ ಅಷ್ಟು ಹೊಡೀರಿ. ಏನಾದ್ರೂ ಎರಡನೇ ಏನಾದ್ರು ಬ್ಯಾಟಿಂಗ್ ಬಂದ್ಬಿಟ್ರೆ ಅವ್ರು ನಾಯಿ ಹೊಡೆದಂಗ್ ಹೊಡಿಯೋದು, ಇವ್ರು ಹೊಡಿಯೋಕ್ ಹೋಗಿ ಔಟ್ ಆಗೋದು, ಬೇಗ ಆಲ್ ಔಟ್ ಆಗೋದೆಲ್ಲ ಆಗ್ಬಿಡುತ್ತೆ. ಆದ್ರಿಂದ ದಯವಿಟ್ಟು ಟಾಸ್ ಗೆದ್ರೆ ಡುಪ್ಲೆಸಸ್ ಅವರು ಬ್ಯಾಟಿಂಗೇ ತಗೋಬೇಕು, ಅದೊಂದೇ ನನಗೆ ಖುಷಿ. ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಬ್ಯಾಟಿಂಗ್ ತಗೊಳ್ ಗುರುವೆ, ಎಷ್ಟಾಗುತ್ತೋ ಅಷ್ಟು ಹೊಡೀರಿ. ಹೊಡ್ಸ್ಕೊಂಡ್ರು ಪರವಾಗಿಲ್ಲ, ಅದು ಹೊಡ್ಸ್ಕೊಂತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ಹದಿನೈದು ಅವರ್ಗೆಲ್ಲ ಮ್ಯಾಚ್ ಮುಗಿಸ್ಬಿಡ್ತಾರೆ, ಅದಂತೂ ಪಕ್ಕ. ಇನ್ನೇನ್ ಹೇಳ ಇನ್ನೇನ್ ಹೇಳೋದೇ ಇಲ್ಲ ಆರ್ ಸಿ ಬಿ ಬಗ್ಗೆ. ಎಲ್ಲಾ ತರಾನು ಬೈದಿದ್ದಾಗೋಗ್ಬಿಟ್ಟಿದೆ, ಎಲ್ಲಾ ತರಾನು ಉಗ್ದಿದ್ದಾಗೋಗ್ಬಿಟ್ಟಿದೆ, ಏನು ಮಾಡಕ್ಕಾಗಲ್ಲ. ಏನು ಏನ್ ಹೇಳಿದ್ರು ಟೈಮ್ ವೇಸ್ಟ್ ಅಷ್ಟೇ. ಮತ್ತೆ ಸ್ನೇಹಿತರೆ, ಎಷ್ಟು ಸ್ಕೋರ್ ಹೊಡಿಬೋದು ಅದನ್ನ ತಿಳಿಸಿ, ಇವತ್ತು ಮ್ಯಾಚ್ ಯಾರು ಗೆಲ್ತಾರೆ ಅದನ್ನು ತಿಳಿಸಿ. ನಮಸ್ಕಾರ.